ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ.
ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಮುಖ್ಯವಾಗಿ ಬೇಕಾಗಿರುವ ವಸ್ತು ಅಂದರೆ, ಪವಿತ್ರವಾದ ವಸ್ತು ಅಂದರೆ ತಾಯಿ ಮತ್ತು ತಂದೆ. ಇವರನ್ನು ಗೌರವಿಸುವುದು ನಮ್ಮೆಲ್ಲರೂ ಕರ್ತವ್ಯ. ತಾಯಿ ತಂದೆಯ ಸೇವೆಯ ಯೋಗ ಪಡಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ವೇದ ಸಾರುವ ದೇವರೇ ತಾಯಿ, ವೇದ ಸಾರುವ ದೇವರೇ ತಾಯಿ, ಜ್ಞಾನದಾತ ಗುರುದೇವನೇ ತಂದೆ. ವೇದ ಸಾರುವ ದೇವರೇ ತಾಯಿ, ಜ್ಞಾನದಾತ ಗುರುದೇವನೇ ತಂದೆ. ಜ್ಞಾನಿಯವರ ಸೇವೆ ಮಾಡುವ ಕಂಬೆನೈ ಪರಿತಾಪವ, ತಾಯಿ ತಂದೆಯ ಸೇವೆಯ ಯೋಗ ಪಡಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ. ತಾನು ಮಾಡಿದ ಪಾಪದ ಹೊಳೆಯು, ತಾನು ಮಾಡಿದ ಪಾಪದ ಹೊಳೆಯು, ಪಾಪಿಯು ನೀನು ಅನುಭವಿಸು ಎಂದು. ಜ್ಞಾನಿಯವರ ಸೇವೆ ಮಾಡುವ ಕಂಬೆನೈ ಪರಿತಾಪವ, ತಾಯಿ ತಂದೆಯ ಸೇವೆಯ ಯೋಗ ಪಡಬಾರದೆ ಈ ಬಾಳಿನಲ್ಲಿ ಬೇಗ, ತಾಯಿ ತಂದೆಯ ಸೇವೆಯ ಯೋಗ.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.